ಯಾದಗಿರಿ ರೈಲ್ವೆ ಸ್ಟೇಷನ್ ಆಗಿವಿ.
20 ದಿನ ಕಾಯ್ದೀವಿ.
ಯಶವಂತಪುರ ಇಳಿದ್ವಿ.
ಕೊನೆಗೆ ಬಂತೆ ನನ್.
ನಮ್ಮ ರೈತರೆಲ್ಲ ಹುಷಾರಿ.
ಇವಾಗ ಊಟ ಮಾಡಮ್ ಬರ್ರಿ.
ಹಂಗೆ.
ನಮ್ಮ ರೈತರ ಗತ್ತು ಏನು?
ಅನ್ನದಾನ ಮಾಡೋದು ಬೇಸಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to Siddu BY YouTube channel.
Welcome to Siddu BY YouTube channel.
ಎಲ್ರು ಹೆಂಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿವಿ. ನಾವು ಇವತ್ತು ಊರಿಗೆ ಬಂದೀವಿ, ಯಾಕಂದ್ರ
ಇವತ್ತು ನಿಮ್ಮ ಪ್ರೀತಿ ಆಶೀರ್ವಾದದಿಂದ
ನಮ್ಗೆ Google AdSense account ಸಿಕ್ಕಿದ. ಇದನ್ನ ನಾವು ನಿಮ್ಗೆ ಅರ್ಪಿಸ್ತೀರಿ, ಯಾಕಂದ್ರ ಇದು ನಿಮ್ಮಿಂದ ನಮಗ್ ಸಿಕ್ಕ್ಯದ್ರಿ.
ಇದು ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಬಂದಿರೋದು.
ತುಂಬಾ
ಇದಕ್ಕೆಲ್ಲ ಕಾರಣ ನೀವೇ. ಹಂಗಾಗ್ಬಿಟ್ಟು ಇದು ನಿಮಗೆ ಅರ್ಪಣೆ. ಇದು ನಮಗೆ ಯಾವಾಗ ಬಂತು, ಎಷ್ಟು ದಿನ ಆದಮೇಲೆ ಬಂತು ಅನ್ನೋದು ಬೆಂಗಳೂರಿಗೆ ಹೋದ್ಮೇಲೆ ಇದ್ರ ವಿಡಿಯೋ ಮಾಡಿಬಿಟ್ಟು ಹೇಳ್ತೀವಿ ರೀ. ಇವಾಗ ಸದ್ಯಕ್ಕೆ ನಾವು ಊರಾಗೀವಿ. ಹಾಂ,
ನಂಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ಲಿಕ್ಕೆ ಕುಂತದ್ರಿ. ಟ್ರೈನಾಗ ಬಸ್ನಾಗೆಲ್ಲ ಬರೋ ಟೈಮಿಗೆ ಬರ ಕುಂತಿದ್ರ ಎಲ್ಲ ನಮ್ಮನ್ನ ಕೂನ ಹಿಡ್ದಿಗೇಶನ್ ಮಾತಾಡ್ಸಿದ್ರೆ ನಮ್ಗಂತ ತುಂಬಾ ಖುಷಿ ಆಯ್ತ್ರಿ.
ಹಂಗೆ ಸೆಲ್ಫಿ ಅದು ತಗೋಕತ್ತೀರಿ. ನೀವು ನಮ್ಮ ಜೊತೆ ಸೆಲ್ಫಿ ಇಳಿಯಕತ್ತೀರ ಅನ್ನೋದಕ್ಕಿಂತ ನಾವು ನಿಮ್ಮ ಜೊತೆ ಸೆಲ್ಫಿ ಇಳಿಯಕತ್ತೀವಿ ಅನ್ನೋದೇ ಖುಷಿ ಭಾಳ ಐತ್ರಿ ನಮ್ಗೆ.
ಅದೇ ನಮಗ್ ಖುಷಿ ಇದೆ ರೀ. ಬರ್ರಿ ಈಗ ಊಟ ಮಾಡೋಣ್ರಿ. ಊಟ ಅನ್ನ, ನಿಂಬೆ ಖಾರ ಮತ್ತು ಬ್ಯಾಳಿ ಸಾರು. ಬರ್ರಿ ಊಟ ಮಾಡಮ್ರಿ. ನಾನು ಹೇಳಿದ್ನಿಲ್ರಿ, ನಾವು ಶಾರದಾಳಿಗೆ ಎಲ್ರು ಶಾರದಾಳಿಗೆ ಬಂದ್ವಿ ಅನ್ಗೇಶನ್. ನಾವು ನೋಡ್ರಿ ಇವಾಗ ಶಾರದಾಳಿಗೆ ಬರ್ರಿ ಎಲ್ರು ಶಾರದಾಳಿಗೆ.
ಅದು ವಿಡಿಯೋ ಇನ್ನೂ ಅಪ್ಲೋಡ್ ಮಾಡಿಲ್ಲ ಅದು.
ಹೌದಾ?
ಸರಿ, ಇವಾಗ ಊಟ ಮಾಡಮ್ ಬರ್ರಿ. ನಮ್ಮ ಮನೆ ಅಂತ ತೋರಿಸ್ತೀವಿ ರೀ.
ಹಂಗೆ ನಮ್ಮ ಮನೆಯಿಂದ ವ್ಯೂ ಹೆಂಗದ ಅಂದ್ರ ಹೊಲ ಗದ್ದಿಗಳು ಹೆಂಗವ ತೋರಿಸ್ತೀವಿ ಬರ್ರಿ.
ಅದು ಬಾಗ ನೀನು ಊಟ ಮಾಡ್ಕೊಂತ ತೋರಿಸು, ಯಾಕಂದ್ರೆ ನಾವು ಅವಾಗೆಲ್ಲ ಅದೇ ಥರ ಹೊಲ್ದಾಗ ಊಟ ಮಾಡ್ತಿದ್ವಿ. ಅದೇ ಫೀಲು ನಿಮಗೂ ಬರ್ತದೆ. ರೈತರ ಗತ್ತು ಏನನ್ನೋದು ಬಾ ತೋರ್ಸು.
ನೋಡ್ರಿ ನಮ್ಮ ಮನೆ ಮ್ಯಾಗ ನಿಂತ್ಕೊಂಡ್ ನೋಡ್ರ ಗದ್ದೆ ಅವ ಎಷ್ಟ್ ಚಂದ ಕಾಣಿಸ್ತಾವ ನೋಡ್ರಿ ಎಲ್ಲ. ಇವಾಗ ನಾನು ನೋಡಿದ್ದೆ ಫಸ್ಟ್ ಟೈಮ್ ನಮ್ಮ ಊರಾಗ ಇಷ್ಟು ಗ್ರೀನ್ ಗ್ರೀನ್ ಆಗಿ ಗದ್ದಿಗಳೆಲ್ಲ ತುಂಬಾವ.
ಯಾಕಂದ್ರೆ ಈಕಿ ಎಳವಾರದಾಗಿರ್ತಳ್ರಿ, ಅಲ್ಲಿ ಗದ್ದಿ ಪದ್ದಿ ಇರೋದಿಲ್ಲ ಬರೇ.
ನಾನ್ ನೋಡ್ಬೇಕಂತ ಬರೋ ಟೈಮಿಗೆಲ್ಲ ಬೇಸಿಗೆ ಕಾಲಾಗೆ ಬರ್ತೀನ್ರಿ, ಮಳಿಗಾಲಾಗೆ ಬರಲ್ಲ ನಾನು. ಇದೇ ಫಸ್ಟ್ ಟೈಮ್ ನಾನು ಮಳಿಗಾಲದಾಗ ಬಂದಿಗೇಶಿಂದ ಈ ತರ ನೋಡಕಂತೀನಿ. ತೋರ್ಸಲ್ಲಿ ಕಾಣಿಸ್ತದ ಬರ್ರಿ ಊಟ ಮಾಡೋಣ.
ತೋರ್ಸ್ಲಕತ್ತೀನಿ, ಎಲ್ಲ ಕಾಣಿಸ್ತದೆ. ಇಂದು ನೀನೇ ಗದ್ದೆಗಿದ್ದೀಯ ಅನ್ನೋದ್ರ ಥರ ಕಾಣಿಸ್ತದೆ. ಫುಲ್ ಜೂಮ್ ಮಾಡೀನಿ.
ಹೆಂಗಾದಂತ ಕಮೆಂಟ್ ಮಾಡ್ರಿ ಹಂಗೆ ಒಂದು.
ಅಲ್ಲಿ ನೋಡ್ರಿ, ನಮ್ಮೂರು ಬಗ್ಲಾಗನ ಗುಡ್ಡವ, ಜೂಮ್ ಮಾಡೀನಿ, ಹತ್ರ ಕಾಣಿಸಕತ್ತದ.
ಜಗ್ಗಿ ದೂರ ಅವ, ಎಷ್ಟು ಕಿಲೋಮೀಟರ್ ಅವ ಅದು ಗುಡ್ಡ?
ಏನು 1 ಕಿಲೋಮೀಟ್ರ್ ಅದಷ್ಟೇ.
ಎಷ್ಟು 1 ಕಿಲೋಮೀಟರ್?
ಹ್ಞೂ ಹ್ಞೂ
ಬೆಳ್ಕೊಂಡ ಹೋಗ್ತೀವಿ.
ಇಲ್ಲಿಂದ ನಡ್ಕೊಂಡು ಹೋಗ್ತಾರ ನೋಡ್ರಿ ಅಲ್ಲಿ ಕಟ್ಟಿಗೆ ಹೋಗ್ತಾರಕ್ಕ. ನಮ್ಮ ಊರವರೆಲ್ಲ ಅಲ್ಲಿಗೆ ಹೋಗ್ತಾರ.
ಹ್ಞೂ
ಹೊಲ ಅವ ನಡ್ಕೊಂಡು ಹೋಗ್ತಾರ ಅಲ್ಲಿ ಗುಡ್ಡಕ್ಕೆ.
ನಮ್ಮ ಹೊಲಗಳು ಅಲ್ಲಿ ಗುಡ್ಡ ಕಾಣಿಸ್ತಲ್ರಿ, ಅಲ್ಲಿ ಆ ಕಡೆ ಅವ್ರಿ ನಮ್ಮ ಹೊಲಗಳು.
ನಮ್ಮ ಹೊಲ ಬಿ ಅಲ್ಲೇ ಅದ ಗುಡ್ಡದ.
ಇಂತ ಮುಂಚೆ ಒಂದು ವಿಡಿಯೋದಾಗ ನೋಡಿರ್ತೀರಿ ನಮ್ಮ ಊರು ಹೆಂಗದ ಅಂತ ಗೇಸಿ ಅಂತ, ನಮ್ಮ ಮನೆ ಹೆಂಗದ ಅಂತ ನೋಡಿರ್ತೀರಿ. ಇದೇ ನಮ್ಮ ಊರು. ಮನೆಗಳು ಜಾಸ್ತಿ ಆಗ್ಯಾವ ಈಗ.
ಅವಾಗ ಇವಾಗನಾಗ ನಮ್ಮ ಮನೆನೇ ಮ್ಯಾಲಿ ಮನೆ ಥರ ಕಾಣಿಸ್ತಿತ್ತು. ಇವಾಗ ಸುತ್ತಮುತ್ತ ಎಲ್ಲ ಮ್ಯಾಲಿ ಮನೆಗೆ ಮ್ಯಾಲಿ ಮನೆ ಆಗ್ಬಿಟ್ಟವ್ ನೋಡ್ರಿ.
ಮ್ಯಾಳಿ ಮನೆ ಮ್ಯಾಳಿ ಮನೆ ಅಂತದ್ದು. ಓಕೆ ರೀ, ನಮ್ಮವ್ವ ಇನ್ನೂ ನಮಗೂ ಜೋಳ ಕಲಸಾಗ್ಯಾವ, ಜೋಳ ತಗೊಂಬ ಅಂತೇಳ.
ಅವು ತಗೊಬರಕ ಇವಾಗ ಹಂಗೆ ತಗೊಂಡ್ಗೇಶಿಂದ ಹಂಗೆ ಟ್ರೈನಾಗ ಹತ್ತಿ ಬೆಂಗ್ಳೂರಾಗ ಹೋಗೋದು.
ಬೆಂಗ್ಳೂರಿಗೆ ಹೋಗ್ಬೇಕು ಮತ್ತು ರೆಸ್ಟ್ ಇಲ್ಲ ಮುಂಜಾನೆ. ಭಾಗ್ಯ ಪಾಪ ಬಂದ್ಗೇಸಿ ಮನೆ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರಿಗೆ ದೀಪದ ಹಾಕಿ ಇವಾಗ ಊಟ ಮಾಡಕತ್ತಾಳ. ಒಬ್ಬಾಕಿನೇ ತಿನ್ನಕತ್ತಾಳ. ಸ್ವಲ್ಪ ನನಗೆ ಸ್ವಲ್ಪ ಉಳಿಸು. ಹ್ಞೂ, ಬರ್ತೀನಿ ತಗ ಊಟ ಮಾಡಕ್ಕೆ.
ತಗ.
ಹಂಗೆ ಅವಾಗ ಎರಡು ಸೀರೆ ತೊಗೊಂಡು ಹೋಗ್ಬೇಕು, ಜೋಳ ತೊಗೊಂಡು ಹೋಗ್ಬೇಕು. ಟೈಮ್ ಇಲ್ಲ ರೀ, ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗಂ ಬರ್ರಿ.
ಬೆಂಗ್ಳೂರಿಗೆ ಹೋಗಮ್ರಿ.
ಬೆಂಗ್ಳೂರಿಗೆ ಹೋದ್ಮೇಲೆ Google ಅದೇನ ಅದ್ರ ಬಗ್ಗೆ ಹೆಂಗೆ ಬಂತು ಅನ್ನೋದನ್ನು ನಿಮ್ಗೆ ಹೇಳ್ತೀವಿ.
AdSense account. ಹಾಂ, ಗೂಗಲ್. ಅದು ಎಷ್ಟು ದಿನ ಆದ್ಮ್ಯಾಗ ಬಂತು, ಹೆಂಗ್ ಬಂತು ಅಂದಿಗೇಶಿಂದ ಬೆಂಗ್ಳೂರಿಗೆ ಹೋದ್ಮ್ಯಾಗ ನಿಮಗೆ ತಿಳಿಸ್ಕೊಡ್ತೀನಿ ನೋಡ್ರಿ.
ನಮ್ಗಂದ್ರೂ ಊರಿಗೆ ಬಂದದ್ದು ಭಾಳ ಖುಷಿ ಆಯ್ತು ರೀ. ಈ ಕಡೆ ಬರ್ಬೇಕಾದ್ರೆ ಎಲ್ಲರೂ ತುಂಬ ಪ್ರೀತಿಯಿಂದ ಮಾತಾಡಕತ್ತೀರಿ.
ಎಲ್ರು ನಮಗೆ ಚಂದ. ನನಗೆ ಅತ್ತಗೇನ ನನಗೆ ಜಗ್ಗಿ ಖುಷಿ ಆಗ್ಲಕ್ ಕುಂತಿತ್ತು.
ಇದು ನಮ್ಮ ಯಾದಗಿರಿ ಹತ್ರ ಬರೋ ಭೀಮಾ ನದಿ ರೀ. ಅವು ಮಳೆ ಬಂದಾಗ ಇಲ್ಲೇ ನೋಡ್ರಿ, ಇವೆಲ್ಲ ಗೇಟ್ಗಳು ಓಪನ್ ಅದೆಲ್ಲ ಮಾಡಿದ್ರು. ಇಷ್ಟೆಲ್ಲ ಗೇಟ್ಗಳು ಓಪನ್ ಅದೆಲ್ಲ ಮಾಡಿದ್ರು ನದಿ ಪಕ್ಕದಾಗಿರೋ ಹೊಲದಾಗೆಲ್ಲ ನೀರೆಲ್ಲ ಹೋಗಿತ್ತು. ಈ ಗದ್ದೆಗಳೆಲ್ಲ ಮುಳುಗಿದವ್ರಿ ನೋಡ್ರಿ, ಅಲ್ಲಲ್ಲಿ ಸ್ವಲ್ಪ ಇದಾಗ್ಯದ. ನದಿ ಪಕ್ಕದ ಗದ್ದೆಗಳಿರೋದಕ್ಕೆ ಅಷ್ಟೊಂದು ಏನು ಇದಾಗಿಲ್ರಿ. ಬೇರೆ ಹತ್ತಿ ಹೊಲ ಅದೆಲ್ಲ ಇದ್ದವ್ರದ್ದು ಭಾಳ ಲಾಸ್ ಆಗ್ಯದ. ನಾವು ಇವಾಗ ಯಾದಗಿರಿ ರೈಲ್ವೆ ಸ್ಟೇಷನ್ ಆಗಿವಿ.
ಬರೋ ಟೈಮಿಗೆ ಬಸ್ ತುಂಬಾ ಲೇಟ್ ಆಗೇಶಿಂದ ನಾವು ಬರೋಷ್ಟೊತ್ತಿಗೆ ನಮ್ಮ ಟ್ರೈನೇ ಮಿಸ್ ಆಗಾಯ್ತು. ಇವಾಗ
ಹಂಗಾಗ್ಬಿಟ್ಟು ಇವಾಗ ಮತ್ತೆ ನೆಕ್ಸ್ಟ್ ಬರೋ ಟ್ರೈನಿಗೆ ವೇಟ್ ಮಾಡಬೇಕು.
ಇನ್ನು 2 ಅವರ್ ಆಗ್ಬೋದು ಟ್ರೈನ್ ಇನ್ನೊಂದು ಬರಕ, ಅಲ್ಲಿವರೆಗೂ ಕಾಯ್ಬೇಕು.
ನೋಡ್ರಿ ನಮ್ಮ ಯಾದಗಿರಿ ರೈಲ್ವೆ ಸ್ಟೇಷನ್. ಹಂಗೆ ಒಂದ್ಸಲ ಈ ಕಡೆ ನೋಡ್ರಿ.
ಗಿಣಿಗಳು ನೋಡಲ್ಲ ಎಷ್ಟು ಸೊಗಸಾಗಿ ಕುಂತವೆ ಎಲ್ಲ ಗಿಣಿಗಳು.
ಏಯ್ ಗಿಳಿ, ಹೌದಲ್ಲ ಗಿಳಿ ಎಷ್ಟ
ಗಿಣಿಗಳು, ನಾನು ಏನ್ ಹೇಳಕ್ ಕುಂತೀನಿ, ಗಿಣಿಗಳು ಅವೆಲ್ಲ ನೋಡು.
ಏಯ್ ಭಾಳ ಬಂದಾವ.
ಹಾ, ಎಲ್ಲಿಂದ ಬಂದ
ಇಲ್ಲಿ ನೋಡ್ರಿ ಮೇಲೆಲ್ಲ ಗಿಳಿ ಹಾರಾಡಕತ್ತ,
ನೋಡುಗ ಇಲ್ಲಿಗ ಜಗ್ಗ್ಯಾವ ಗಿಣಿಗಳು.
ಎಷ್ಟು ಹಾರಾಡಕತ್ತ ಇಲ್ಲಿ ನೋಡ್ರಿ ಇಲ್ಲಿಗೆ.
ಎಷ್ಟೊಂದ ಅಲ್ಲಿ ನೋಡಿ, ಏನ್ ಸೌಂಡ್ ಕೇಳಕಂತ ಚೀಕ್ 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 ಅಂತ.
ಬರೋ ಟೈಮಿಗೆ ಬಾಗಿ ಹಸ್ವಾಗ್ಯದ ಹಸ್ವಾಗ್ಯದ ಅನ್ನಕತ್ತಿಲ್ಲ, ಅದ್ರ ಸಲುವಾಗಿ
ಅದಕ್ಕ ನಮ್ಮ ಮಾವ ವಡಪಾವ್ ಕೊಡ್ಸ್ಯಾರ.
ತಿನ್ನಕತ್ತಾಳ ಇವಾಗ. ಅದನ್ನೇ ಇವಾಗ ಏನಂತಂತೇಳು,
ಏನ್ ಬಜ್ಜಿ, ಇದು ಬಜ್ಜಿ, ಇದು ಬ್ರೆಡ್.
ಅದು ಬಜ್ಜಿ ಬ್ರೆಡ್ ಅಂತ ಗೊತ್ತಿಲ್ಲ. ಇವಾಗ ಅದನ್ನೇ ನಮ್ಮ ಮನ್ಯಾಗ ಊಟ ಜೋಳದ ರೊಟ್ಟಿ ಅನ್ಕೊಂಡ್ಬಿಡ್ತೀನಿ.
ಹಾ, ಜೋಳದ ರೊಟ್ಟಿ ಅನ್ಕೊಂಡ್ ತಿಂತೀವಿ.
ನೀನು ಗೊತ್ತಾ ನನಗೆ
ಇದು ಯಾವ ಊರ ಫೇಮಸ್ ಹೇಳು?
ವಡಪಾವ್ ಮಹಾರಾಷ್ಟ್ರದಾಗ.
ಹ್ಮ್, ನೀವು ಹೋಗಿರಿ ಮಹಾರಾಷ್ಟ್ರಾಗ?
ಹ್ಞೂ ಹ್ಞೂ
ಭಾರಿ ಅದ.
ಇವಾಗ ವಡಪಾವು ಹೊಟ್ಟಿ ತುಂಬಿಲ್ಲ ಅಂತ ಎಷ್ಟು ಮತ್ತೆ ಬಜ್ಜಿ ತೊಗೊಂಡಳ್ರಿ. ಹಂಗೆ ಸಜ್ಜಿ ರೊಟ್ಟಿ ತೊಗೊಂಬಂದಳ, ಅವ್ರ ತಿನ್ನಕತ್ತಾಳ. ನೀನಷ್ಟೇ ನನಗೆ.
ತಿನ್ಬೇಕಂತೀನಲ್ಲ, ಇದು ಚಲೋ ಅದ್ರಿ, ಚಲೋ ಅನ್ಸುತ್ತೆ.
ನೋಡಿದ್ರ ಬಾಜ ಅಕ್ಕಿ ಬಜ್ಜಿ, ನನಗೆ ಮೆಣಸಿನ್ಕಾಯಿ.
ಚಲೋ ಅದಲ್ಲ, ಖಾರ ಚಂದ ಅದ.
ಏ ಬಾ, ಸರಿ ಅದ.
ತಿನ್ನು ಮತ್ತ.
ಹ್ಞೂ, ಸ್ವಲ್ಪ
ಬೇಡ ಅಲ್ಲಪ್ಪ, ನೀನು ನಂಗೆ ಸಿಹಿ ಆಗಲ್ಲ, ನೀನೇ ತಿನ್ನು.
ಸಿಹಿ ಆಗಲ್ಲ? ಹ್ಞೂ, ಡೈರಿ ಮಿಲ್ಕ್ ಇದ್ದಂಗೆ ಅದು.
ಏ ಬೇಡಪ್ಪ, ನೀನೇ ತಿನ್ನು ಡೈರಿ ಮಿಲ್ಕ್. ನಾ ಡೈರಿ ಮಿಲ್ಕ್ ಎಲ್ಲ ತಿನ್ನಲ್ಲ.
ನೋಡಿದ್ರೇನ್ರಿ? ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಇತ್ತು ನೋಡಿದಿನ, ಒಳಗಂಟಿ ಬ್ರಿಡ್ಜ್ ಮೇಲೆ
ಹಾ.
ಹೆಂಡ್ತಿ.
ಏ ಸುಮ್ಮನೆ, ಹಂಗೆಲ್ಲ ಮಾಡಲ್ಲ.
ಮತ್ತೇನಂತೀರಿ ಈಗ? ಸರಿ ಇರ್ಲಿ ಕೊಡು ಪರ.
ಆಯ್ತು, ಬಜ್ಜಿನ ತಿನ್ನಿಸ್ತೀನಿ.
ನೋಡ್ರಿ, ಅದ್ರಾಗ ಮೆಣಸಿನಕಾಯಿ ಅದು.
ಹಂಗಾದ್ರೆ ಸಪ್ರೇಟ್ ಮಾಡಿ ತಿನ್ನಿಸ್ತೀನಿ ಬಿಡು. ಈಗ ರೊಟ್ಟಿಗೆ.
ಆಲ್ರೆಡಿ ಒಂದು ಮೆಣಸಿನಕಾಯಿ ತಿನ್ಸಳ.
ನಮ್ಮ ಊರಿಗೆ ಬಂದ್ರೆ ಮಾತ್ರ ಬಜ್ಜಿ ರೊಟ್ಟಿ ತಿಂತೀನಿ ನೋಡ್ರಿ, ಚಲೋ ಇರ್ತದೆ.
ಅದು ಅವ್ರಿಗೂ ಗೊತ್ತಿಲ್ಲ.
ನಮ್ಮ ಊರಿಗೆ ಬಂದ್ರೆ ಏನ್ ಮಿಸ್ ಮಾಡಿದ್ರು ಇದನ್ನ ಮಾತ್ರ ಮಿಸ್ ಮಾಡಲ್ಲ.
ಯಾಕಂದ್ರೆ ದೊಡ್ಡ ತಿಂಡಿ ಪೋತಿರಿ. ಈಗ ನೋಡ್ರಿ, ಇದನ್ನ ತಿಂದ್ಬಿಟ್ಟು ಇದನ್ನು ಸಾಕಾಗಲ್ಲ, ಮತ್ತೆ ಬೇರೆದ್ ಕೊಡ್ಸಂತಾರ.
ಹೊಟ್ಟಿ ತುಂಬಿಲ್ರಿ ನನಗ, ಸುಸ್ತಾಗ್ಲಕ್ ಹೊಂಟದ.
ಅದು ಹೊಟ್ಟೆ ಅಲ್ರಿ, ಅದು ಕನ್ನಂಬಾಡಿ ಕಟ್ರಿ.
ಹಂಗೇನಿಲ್ರಿ.
ಹೌದ್ರಿ. ನೋಡ್ರಿ, ಒಟ್ಟ ತಿಂತಾನೆ ಇರ್ಬೇಕು ಈಗ.
ಜೀವನದಾಗ ಏನದ? ತಿನ್ನೋದು, ದುಡಿಯೋದು ಅಷ್ಟೇ ಅದ. ದುಡಿಯೋದು ತಿನ್ನಕಂತ ಹೇಳಿ.
ದೊಡ್ಡವ್ರ ಒಂದು ಮಾತು ಹೇಳ್ಯಾರ.
ಏನಂತ?
ಹೆಂಗ್ ಗೊತ್ತಾ? ಊಟ ಮಾಡೋ ಟೈಮ್ಗೆ ಜನ್ಮ ಕೊಟ್ಟವ್ರನ್ನ, ಅನ್ನದಾತರನ್ನ ನೆನ್ಸ್ಕೋಬೇಕಂತ.
ಹ್ಮ್.
ನಾವು ಚೆನ್ನಾಗಿದೀವಿ ಅಂದ್ರೆ ಇವಾಗ ಕಾರಣ ಅದಕ್ಕೆ ಮುಖ್ಯವಾಗಿ ಅಂದ್ರೆ ಮೂರು ಜನ ಇರ್ತಾರೆ. ಫಸ್ಟ್ ನಮ್ಮ ಜನ್ಮ ಕೊಟ್ಟವ್ರು, ಆಮೇಲೆ ಅನ್ನದಾತರು, ಆಮೇಲೆ ನಮ್ಮನ್ನ ಕಾಯೋ ಯೋಧರು, ಸೈನಿಕರು.
ಇದು ಕರೆ ನೋಡ್ರಿ.
ಹೌದಲ್ರಿ? ಈ ಮಾತಿಗೆ ಏನಂತೀರಿ ಹೇಳ್ರಿ?
ಕಮೆಂಟ್ ಮಾಡ್ರಿ ಹಂಗೆ.
ಹೌದ್ರಿ. ಸರಿ, ತಿಂದ್ಬಿಟ್ಟು ಆಮೇಲೆ ಇನ್ನೂ ಟ್ರೈನ್ ಯಾವಾಗ ಬರುತ್ತೆ ಯಾವಾಗಿಲ್ಲ, ಕತ್ತಲಾಗಿ ಬಿಟ್ಟದ್ರಿ ಆಲ್ರೆಡಿ. ಈ ಗಿಳಿ ಸೌಂಡ್ ಅಂತೂ
ನಿಲ್ಲವಲ್ದು ಇವತ್ತು, ನಿಲ್ಲಲ್ಲ ಅನ್ಸುತ್ತ ಈ ಗಿಳಿ ಸೌಂಡ್.
ಕಪ್ಪೆಗಳ ಥರ ವಟ ವಟ ಅನ್ನಕತ್ತಾವ.
ಕಾವು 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 ಅನ್ನೋ.
ಕೌ ಕೌ ಅಲ್ಲ, ಚೂ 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 ಚೂ.
ಏನೋ ಒಂದು
ಕೌ ಕೌ ಅನ್ನೋದು ಕಾಗಿ. ಕಾಗಿ ಗಿಳಿಗೆ ವ್ಯತ್ಯಾಸ ಗೊತ್ತಿಲ್ಲ. ಸರಿ ಸರಿ, ಮತ್ತೆ ಸಿಗಮ್.
ಗಿಳಿ ಹಸಿರು.
ಅದನ್ನು ಗೊತ್ತದಲ್ಲ. ಮೂಗು ಹೆಂಗಿರ್ತದೆ?
ಮೂಗು ಇಷ್ಟು ಉದ್ದ ಇರ್ತದ.
ಯಾವ ಕಲರ್ ಇರ್ತದೆ?
ರೆಡ್ ಕಲರ್ ಇರ್ತದ.
ಅಯ್ಯ.
ಕಾಗಿಗೆಲ್ಲ
<laughs> ಸರಿ ಸರಿ. ಇವಾಗ ಯಾದಗಿರಿಂದ ಟ್ರೈನಿಗೆ ಹತ್ಬಿಟ್ಟು ಜಸ್ಟ್ ಬಂದ್ಬಿಟ್ಟು
ಇವಾಗ ಜಸ್ಟ್ ಯಶವಂತಪುರ.
ಯಶವಂತಪುರ ಇಳಿದ್ವಿ.
ಟ್ರೈನ್ ಅಂತೂ ಫುಲ್ ರಶ್ ಇತ್ರಿ. ಕುಂದ್ರಾಕ್ ಬಿ ಜಾಗ ಇಲ್ಲ, ನಿಂದ್ರಾಕ್ ಬಿ ಜಾಗ ಇಲ್ಲ, ಹಂಗಾಗ್ಬಿಟ್ಟು ಎರಡು ಟ್ರೈನ್ ಬಂದ್ವಿ, ಎರಡು ಟ್ರೈನ್ ಬಿಟ್ವಿ. ಲಾಸ್ಟಿಗೆ ಮೂರನೇ ಟ್ರೈನ್ ಹತ್ತೀವಿ, ಅದು ಬಿ ರಶ್ ಇತ್ತು. ಸುಮ್ಮನೆ ಏನ್ ಮಾಡೋದಂತ ಹಂಗೆ ಬಂದ್ವಿ. ಬಂದು ಹೆಂಗ ಇಳ್ದೀವಿ ಯಶವಂತಪುರಿಗೆ ಇವಾಗ.
ಇವಾಗ ಇವಾಗ ಮತ್ತೆ ಇಲ್ಲೇ ಸಿಂದ ನಡ್ಕೊಂಡು ಬಸ್ ಸ್ಟಾಪ್ಗೆ ಹೋಗಿ ಮತ್ತೆ ಬಸ್ ಹಿಡ್ಕೊಂಡು ನಮ್ಮ ಏರಿಯಾಕ್ಕೆ ಹೋಗ್ಬೇಕು. ಏನ್ ಮಾಡ್ತೀರ್ರಿ ಗೊತ್ತಲ್ಲ, ಭಾಳ ರಶ್ ಅದ ಇರ್ತದ. ಬರ್ರಿ ಹೋಮ್ರಿ. ನೋಡ್ರಿ, ಇಲ್ಲಿ ಬಸ್ ಸ್ಟಾಪ್ ಬಂದು ಇಳಿದ್ವಿ. ಬಾಯ್ಗೆ ಮನುಷ್ಯ ಬೈಕ್ ತಗೊಂಬಂದಾನ, ಬೈಕ್ ಮೇಲೆ ಕುತ್ಕೊಂಡು ಟಾಟಾ ಬಾಯ್ ಬಾಯ್ ಮಾಡಕತ್ತಾರ. ಸರಿ ಹೋಗ್ರಿ ಹೋರ್.
ಬಾಯ್. ಜಲ್ದಿ ಬಾ.
ಹಾಂ, ನಾ ಬರ್ತೀನಿ ನೋಡ್ರಿ. ಇವಾಗ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು ಮಾತಾಡೋಣ.
ನಾವು ಊರ್ಲೇಶಿಂದ ಬರೋಷ್ಟೊತ್ತಿಗೆ ನಮ್ಮ ಅತ್ತೆ ಅಡ್ಗೆ ಅದೆಲ್ಲ ಮಾಡಿದ್ಲು. ಜಳಕ ಅದು ಮಾಡಿಗೇಶಿಂದ ಊಟ ಅದು ಮಾಡಿ ರೆಡಿಯಾಗಿ ಕುಂತೀವಿ. ಅತ್ತಿ, ನಾವು ಊರಿಗೆ ಹೋಗಿದ್ವಲ್ಲ, ಇದ್ರ ಸಲಾಗಿ ಊರಿಗೆ ಹೋಗಿದ್ದೀವಿ ನಾವು. ಇದನ್ ತರಕ್
ಈಗ ಇದು ಶಾಪುರ್ಕ್ ಹೋಗಿದ್ರ ನಾವು?
ಇಲ್ಲ, ನಮ್ಮೂರಿಗೆ ಬಂದಿತ್ತಲ್ಲ ಮಾವ.
ನಮ್ಮೂರು ಕುಲ್ಕರ್ಣಿ.
ಹಾಂ, ನಮ್ಮೂರು ಪೋಸ್ಟ್ ಕುಲ್ಕರ್ಣಿ ಹತ್ರ ಬಂದಿತ್ತು.
ನಮ್ಮೂರು ಗೋಪಾಲ್ ಕುಲ್ಕರ್ಣಿ ಅವ.
ಹ್ಞೂ
ಅವ್ರ ಬಲ್ ಬಂದಿತ್ತು ತಗೊಂಡ್ಗೇಶ್.
ಏನಾನಾದ್ರೂ ಅವರೇ ಕೊಡ್ತಾರೆ.
ಹ್ಞೂ.
ಹ್ಞೂ, ನನಗನ ಅವರೇ ಮಾಡಿದರು ಅವಾಗ.
ಇವಾಗ ಇದನ್ನ ತೊಗೊಂಬರಕ್ಕೆ ಊರಿಗೆ ಹೋಗಿದ್ದು. ಹಂಗೆ ನೀನು ಬರೋ ಟೈಮಿಗೆ ಜೋಳ ಮತ್ತು ಸೀರೆ ತೊಗೊಂಬ ಅಂತ ಹೇಳಿದ್ರು.
ನೋಡಪ್ಪ ಇದಕ್ಕೆ ಸೀರೆ ಎರಡು ಸೀರೆ ಮತ್ತು ಜೋಳ ಅಕ್ಕಿ ಹೊತ್ಕೊಂಬಂದಿರಲ್ಲಪ್ಪ.
ಅವು ಬಿ ತಂದ್ವಿ. ತಗೊಬಂದ್ವಿ ಅತ್ತಿ.
ಹಾಂ, ನಾ ಹೇಳ್ಬೇಕಂದ್ರ ಇದು ತೊಗೊಂಬರಕ್ಕಂತಾನೆ ಹೋಗಿದ್ದು. ಮತ್ತೆ ನೀನು ಅವೆಲ್ಲ ತೊಗೊಂಬಾಪ, ಖಾಲಿ ಆಗ್ಯದ ಅಂತ ಹೇಳಿದ್ದಲ್ಲ, ಹಂಗೆ ಅದ್ರನ್ನ ತೊಗೊಂಬಂದ್ವಿ.
ಹೆಂಗೆ ಕೊಟ್ರಪ್ಪ ಜೋಳ? ಯಾದಗಿರಾಗ ತಂದೇನು?
50 ರೂಪಾಯಿ ಕೆಜಿ ಕೊಟ್ಟಾರ ಜೋಳ.
ಹ್ಞೂ
ಏ ಬೇಷ್ ಕೊಟ್ರು ತಗೋರು.
ಹ್ಞೂ, ಇದಿರಲಿ. ಇವಾಗ ಇದು ಬರೋದಕ್ಕೆ ಮೇನ್ ಕಾರಣ ಅಂದ್ರೆ ನಮಗೆ ಸಪೋರ್ಟ್ ಮಾಡ್ತಾರೆ ಜನ. ಅವ್ರಿಗೆ ಇವಾಗ ಇದು ಬಂದಲ್ಲ, ಅವ್ರಿಗೆ ಧನ್ಯವಾದಗಳು ಹೇಳಿ.
ಧನ್ಯವಾದಗಳು ರೀ. ಈಗ ನನ್ನ ಮಗನಿಗೆ ಸಪೋರ್ಟ್ ಮಾಡಿರಿ ಎಲ್ಲರೂ.
ಹ್ಞೂ.
ನನ್ನ ಮಗ ದಿನ ಈ ವಿಡಿಯೋ ಮಾಡ್ತಾನೆ, ಅವ್ರಿಗೆ ಬಾಗಮ್ಮಗ ಸಿದ್ದುಗ ಸಪೋರ್ಟ್ ಮಾಡಿರಿ ಬಡವ್ರಾರ.
ಯಾವ ಇನ್ನೊಂದು ಏನು ಗೊತ್ತಾ, ಇಲ್ಲೇಸಿಂದ ಟ್ರೈನಾಗ ಹೋಗೋ ಟೈಮಿಗೆ ಬರೋ ಟೈಮಿಗೆ ಮತ್ತು ಊರಾಗ ವೀಡಿಯೋದೆಲ್ಲ ಚಲೋ ಮಾಡ್ತೀರಂತ ಭಾಳ ಜನ ಸೆಲ್ಫಿ ಅದೆಲ್ಲ ತಕ್ಕೊಂಡ್ರು. ಮತ್ತು ನಿನಗೂ ಕೇಳಿದ್ರು.
ಜಗ್ಗಿ ಮಂದಿ ಕೂನ ಹಿಡ್ದಿಗೇಶನ್ ಮಾತಾಡಿದ್ರು.
ಮತ್ತು ಶಾಲಿಗೆ ಹೋಯ್ದ್ರಪ್ಪ ತೆಗಿತೀರಿ ಅವರಿಗೆ ಬೇಸ್ ತೆಗಿಲಕತ್ತಾನ ಸಿದ್ದು ಅಂತಂದು ನಿಮ್ಗೆ ಅವ್ರು ಸಹಾಯ ಮಾಡ್ತಾರಪ್ಪ ಅವರು.
ಹಾಂ.
ಮತ್ತು ಚೆನ್ನಾಗಿ ತೆಗಿಲಕತ್ತೀರಿ, ಸಹಾಯ ಮಾಡ್ತೀರಿ.
ಇದಕ್ಕೆ ಮೇನ್ ಕಾರಣ ಅಂದ್ರೆ ಇದು ವಿಡಿಯೋದೆಲ್ಲ ಮಾಡೋದಕ್ಕೆ
ಈಗ ಗೂಗಲ್ ಬಂದದಲ್ಲ ತಗೋರಪ್ಪ, ಗೂಗಲ್ ಕಳಿಸ್ಯಾರ, ಚಲೋ ತೆಗೀರಿ.
ಇದು ನಮ್ಗೆ ವೀಡಿಯೋದು ಮಾಡೋಕೆ ಪ್ರೋತ್ಸಾಹ ಕೊಡೋದಂದ್ರೆ ಜಾಸ್ತಿ ಅಂದ್ರೆ ನಮ್ಮ ಅಮ್ಮನೇ. ಅವರು ಇದಕ್ಕೆಲ್ಲ ಸಪೋರ್ಟ್ ಮಾಡೋದ್ರಿಂದ ನಾವು ವೀಡಿಯೋದೆಲ್ಲ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅದಾದಮೇಲೆ ನೀವೆಲ್ಲ ತುಂಬ ಪ್ರೀತಿಯಿಂದ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ತುಂಬ ಚೆನ್ನಾಗಿ ವೀಡಿಯೋ ಮಾಡಕತ್ತೀರಿ, ಹಂಗಂತ ಕಿಶನ್ ನೀವು ಸಪೋರ್ಟ್ ಮಾಡಕತ್ತೀರ. ಅದಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ.
ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಹಿಂಗೆ ಇರಲಿ ಕೊನೆ ತನಕ ಅಂತ ಕೇಳ್ಕೊತೀವಿ. ಮತ್ತೇನು ಹೇಳಿ?
ಹ್ಞೂ. ಮತ್ತು ಇದು ತಗೊಂಬರಕ್ಕೆ ಇಲ್ಲಿಂದ ಬೆಂಗಳೂರಿಂದ ಊರಿಗೆ 600 ಕಿಲೋಮೀಟ್ರ್ ಆಯ್ತು ನಮ್ಗೆ.
600
600 ಚಿಲ್ರಿ, 600 ಚಿಲ್ರಿ ಕಿಲೋಮೀಟ್ರ್ ಆತದ.
ಹಾಂ, ಆತ ಹೋಗ್ಬಿಟ್ಟು ತಗೊಂಡು ಮೊನ್ನೆ ಟ್ರೈನಿಗೆ ಕುಂತು, ಮೊನ್ನೆ ಟ್ರೈನಿಗೆ ಕುಂತು ನಿನ್ನೆ ಇಳಿದು ಮತ್ತೆ ತಗೊಂಡು ಮತ್ತೆ ರಿಟರ್ನ್ ಟ್ರೈನಿಗೆ ಐತಿ.
ನಿನ್ನೆ ಇಳ್ದಿಗೇಶಿಂದ ಮತ್ತೆ ನಿನ್ನೆ ಟ್ರೈನಿಗೆ ಹತ್ತಿ.
ನಿದ್ದಿಲ್ಲ, ಟ್ರೈನ್ ಅಷ್ಟು ರಶ್ ಅದಕ್ಕೆ.
ಕುಂದ್ರಾಕ ಜಾಗ ಇಲ್ಲ, ನಿಂದ್ರಾಕ ಜಾಗ ಇಲ್ಲ, ಹಂಗ ಅಷ್ಟು ರಶ್
ಬೇಷ್ ತಗೋಪ್ಪ, ನೀವು ಹೋಗಗನ ಬೇಷ್ ಹೋಗಿರಿ, ಬರಾಗನ ಬೇಷ್ ಬಂದಿರಿ. ನಾವು ಬರಾಗ ಎಲ್ಲಿ
ಅಲ್ಲಿ ಬೇಸಿ ಹೋಗಿ ಅಲ್ಲಿ ಬೇಸಿ ಬಿದ್ವಿ.
ಯಪ್ಪ,
ಅಲ್ಲಿ ಜನ ಭಾಳ ಜನ ಇತ್ತು, ಭಾಳ ರಶ್.
ನಾವು ಅವಾಗ ಬರಾಗ ನಿನ್ನ ಮದ್ವೆ ಮಾಡ್ಕೊಂಡ್ ಬರಾಗ ಏನು ಗರ್ದಿ ಏನು ಸುದ್ದಿ, ಮತ್ತು ಹೆಂಗನ ಆ ಕಡೆ ಈ ಕಡೆ ಇದು ಮಾಡಿ ಜಾಗ ಇದು ಮಾಡಿ ಕೊಟ್ಟೆಪ್ಪ ಬರಾಗ ನಾನು.
ಹಂಗೆ ರಶ್ ಇತ್ತು.
ಅಷ್ಟು ಪರಿ ಗರ್ದಿತ್ತು ನನಗೆ.
ಹ್ಞೂ, ಗರ್ದಿ ಇತ್ತು.
ಹ್ಞೂ ಅವಾಗ ಹೋಗಾಗ ಗರ್ದಿ ಅಪ್ಪ, ಲಗ್ನಗಳು ಅವು ಇರ್ತಾವ, ಅವಾಗ ಗರ್ದಿ
ಭಾಳ ಇತ್ತಿಗೆ, ಭಾಳ ಇತ್ತು.
ಇವಾಗ ಬಿ ಹಬ್ಬ ಅದು ಬಂದದಲ್ಲ, ಇವಾಗ ಬಿ ಜಗ್ಗಿ ಗರ್ದಿ ಇತ್ತು.
ಇರ್ತದೆ. ಈಗ ಕಮ್ಮಿ ಇರ್ತಾರೆ ತಗೋರಿ ಅವ್ರು.
ಆದ್ರೆ ಬಿ ಬಂದ್ವಿ ಹಂಗೆ ಹಂಗೆ.
ಈಗ ಅಷ್ಟು ಪರಿ ಏನು ಗರ್ದಿ ಇರೋದಿಲ್ಲ ಬ್ಯಾಸಿಗೆ.
ಕೊನೆಗೂ
ದೇವ್ರಿಗೆ ಮಾಡೋದು ಅದು ಮಾಡೋದು ಇರ್ತದೆ.
ಇದು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇದೀವಿ.
ದಿನಾ ಇದು ದಿನಾ ಕೇಳ್ತಿದ್ರು
ಹ್ಞೂ
ಇದೇ ಆಲೋಚನೆ ಮಾಡ್ತಿದ್ದೆಪ್ಪ ದಿನ, ಏನಪ್ಪ ಏನಪ್ಪ ಅಂದ್ರೆ
ಫೋನ್ ಮಾಡಿ ಗೇಶಿಂದ.
ಹ್ಞೂ
ಯವ್ವ ನನಗೆ ಬರಲಿಲ್ಲ, ಯವ್ವ ನನಗೆ ಬರಲಿಲ್ಲ ಅಂದ್ಯಲ್ಲ, ಇದಕ್ಕೆ ಅಂದಿದ್ದೇನಪ್ಪ ಬಂದದಲ್ಲ ತಗೋಪ್ಪ.
ಹ್ಞೂ ಹ್ಞೂ
ಈಗ ಅವ್ರಿಗೆ ಧನ್ಯಗಳು ಆಗಲಪ್ಪ, ಸಹಾಯ ಮಾಡಲಿ, ಕಲ್ತಿದ್ದಿ ಹೆಂಗನ.
ನಿಮ್ಮ ಪ್ರೀತಿ ಹೀಗೆ ನಮ್ಮ ಮೇಲೆ ಸದಾ ಯಾವತ್ತೂ ಇರಲಿ. ನಾವು ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಗಳದೆಲ್ಲ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಮತ್ತು
ಇದು ನಮ್ಮ ಕೈಗೆ ಸಿಗ್ಲಕ್ಕ 20 ದಿನ ಕಾಯ್ದೀವಿ. 20 ದಿನ ಆದ್ಮ್ಯಾಗ ಫೋನ್ ಮಾಡಿದ್ರು, ಬಂದದಂದಿಗೇಶಿಂದ ಒಂದೇ ದಿನದಾಗ ಹೋಗಿ ಗೇಶಿಂದ ಇದು ತಗೊಬಂದೀವಿ. ಇದು ಬರ್ತದ ಇಲ್ಲ ಬರ್ತದ ಇಲ್ಲ ಅಂತ ತುಂಬ ಡೌಟ್ನಾಗಿದ್ವಿ. ಕೊನೆಗೆ ಬಂತು. ನನ್ಗಂತ್ರ ಜಗ್ಗಿ ಅಂದ್ರೆ ಜಗ್ಗಿ ಖುಷಿ ಆಗ್ಲಕ್ಕಂತದ. ಮಾವ, ನೀ ಏನು ಹೇಳ್ತಿ?
ಇದು ಬಂದ ಮೇಲೆ ನಮ್ಮೂರು ಕುಲ್ಕರ್ಣಿ ಫೋನ್ ಮಾಡಿ ಹೇಳಿದ್ರು, ಈ ಥರ ಬಂದದ ನೋಡು ಅಂತ ಗೀಸ್ ಅಂತ ಹೇಳಿದ ತಕ್ಷಣ ಭಾಗ್ಯಗಂತೂ ಭಾಳ ಖುಷಿ ಆಯ್ತು. ಹಂಗೆ ಬಂದದಂತ ಗೊತ್ತಾದ ತಕ್ಷಣ ಆಯ್ತು ನಡಿ ಸಂಜಿಕೆ ಟ್ರೈನಿಗೆ ಕುಂತು ಗೇಸಿ ಮುಂಜಾನೆ ಇಳಿದು ತಗೊಂಡು
ಅದು ಖುಷಿ ತಡಿಯಕ್ಕಾಗವಲ್ದು, ಯಾವಾಗ ಹೋಗಿ ತಗೊಬರಮ್ ಯಾವಾಗಿಲ್ಲ ಅಂತ ಅನ್ಸ್ಲಕ್ ಕುಂತಿತ್ತು.
ಏನ ಈ
ಹೋಗಂಬ ಹೋಗಂಬ ಅಂತ ಗೇಶಿಂದ ಜಗ್ಗಿ ಕೇಳಿದೆ. ಕೊನೆಗೆ ನಮ್ಮ ಮಾವ ಕರ್ಕೊಂಡೋಗೇಶಿಂದ ತಗೊಬಂದ್ವಿ.
ಥರ ಎಲ್ಲರೂ ಹಿಡ್ಕೊಂಡು ಗೇಸಿ ವಿಡಿಯೋದೆಲ್ಲ ಮಾಡೋದು ನೋಡ್ಬಿಟ್ಟು ನಮ್ಗೆ ಯಾವಾಗ ಬರ್ತಾ ನಮ್ಗೆ ಯಾವಾಗ ಬರ್ತಾ ಅಂತ ಗೇಸಿ ಅಂತ ಭಾಗ್ಯ
ದಿನಾ ಫೋನ್ ಮಾಡಿ ಕೇಳ್ತಿದ್ರು, ನಮ್ಮೂರ್ ಕುಲ್ಕಣಿಗ್ ಬಂದದ ಇಲ್ರಿ, ಬಂದದ ಇಲ್ರಿ, ಯಾವಾಗ ಬರ್ತದ ಯಾವಾಗ ಬರ್ತದ, ದಿನಾ ಸಂಜಿಗೆ ಮುಂಜಾನೆ ಸಂಜಿಗೆ ಮುಂಜಾನೆ ದಿನಾ ಕೇಳ್ತಿದ್ರು.
ಅವ್ರನ್ನೂ ಅಷ್ಟೇ ಪಾಪ, ಅದು ಬಂದ ತಕ್ಷಣ ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ, ಆದ್ರೆ ನಮಗೆ ಸಮಾಧಾನ ಇರಲಾರ್ದು ಡೈಲಿ ಮಾಡ್ತಿದ್ವಿ. ಅವ್ರು ಬಂದದಂತ ಹೇಳಿದ ತಕ್ಷಣ ಹಂಗೆ ಹೋಗ್ಬಿಟ್ಟು ತಗೊಂಡು ಬೇರೆಯವ್ರ ವೀಡಿಯೋದಲ್ಲೆಲ್ಲ ನೋಡ್ತಿದ್ವಿ, ಇದೆಲ್ಲ ಹಿಡ್ಕೊಂಡು ಅವರು ವೀಡಿಯೋ ಮಾಡ್ತಿದ್ರು. ಇವತ್ತು ನಮ್ಮ ಕೈಯಾಗ ನಾನು ಇದಕ್ಕೆಲ್ಲ ಕಾರಣ ನೀವೇ.
ನೀವೇ ನಿಮ್ಮ ಸಪೋರ್ಟಿಂದ ಇದು ನಮಗ್ ಸಿಕ್ಕದ. ನಿಮಗ ಜಗ್ಗಿ thanks ಹೇಳ್ಬೇಕು ನಾವು.
ನಿಮಗೂ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ, ಅಷ್ಟು ಸಪೋರ್ಟ್ ಮಾಡ್ಲಕತ್ತೀರಿ. ಹಂಗೆ ನಾವು ಎಲ್ಲಾದರೂ ನಿಮ್ಮ ಕಣ್ಣು ಕಾಣಿಸಿದ್ರೆ
ಭೇಟಿ ಆದ್ರ ಕೂನ ಹಿಡ್ದಿಗೇಶಿಂದ ಮಾತಾಡ್ತೀರಿ.
ಭೇಟಿಯಾಗಿ ತುಂಬ ಚೆನ್ನಾಗಿ ಮಾತಾಡ್ತೀರಿ. ನಿನ್ನೆ ಅಂತ ನಮ್ಮ ಯಾದಗಿರಿ ರೈಲ್ವೆ ಸ್ಟೇಷನ್ದಾಗ ಆಟೋ ಸ್ಟ್ಯಾಂಡ್ ಅದಲ್ಲ ಅಲ್ಲಿ. ಅಲ್ಲಿ ಹೊರಗೆ ಹೋದ ತಕ್ಷಣ ಅಲ್ಲಂತೂ ಭಾಳ ಜನ ಆಯ್ತು ಬರ್ರಿ ಚಾ ಅದು ಕುಡಿಯಂತ್ರಿ, ಚಾ ಕುಡಿಯೋಕೈತ್ರಿ ಬರ್ರಿ ಅಂತ ಅಂದ್ರೆ ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ ರೀ. ಅಷ್ಟೊಂದು ಸಪೋರ್ಟ್, ಇಷ್ಟೊಂದು ಬೇಗ ನಾವು ನಮ್ಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಸಿಕ್ತಂತ ಅನ್ಕೊಂಡಿರ್ಲಿಲ್ಲ.
ನಾನು ಬಿ ಅನ್ಕೊಂಡೇ ಇರ್ಲಿಲ್ಲ ಇಷ್ಟು ಬೇಗ ನಮಗ್ ಸಿಗ್ತದ ಅಂದಿಗೇಶಿಂದ. ಖುಷಿ ಆಗ್ಲಕ್ ಕುಂತದ್ರಿ ಜಗ್ಗಿ.
ಭಾಳ ಖುಷಿ ಆಗ್ಲಕತ್ರಿ. ಖುಷಿಗೆಲ್ಲ ಕಾರಣ ನೀವೇ. ಇದು ಏನಿದ್ರು ಇಬ್ಬರಿಗೆ ಮಾತ್ರ ಅರ್ಪಿಸ್ತೇನೆ ರೀ. ಮೊದಲನೇದು ನಮ್ಮ ತಾಯಿಯವರಿಗೆ, ಇನ್ನೊಂದು ನಿಮಗೆ. ಮತ್ತು ಭಾಗ್ಯಾಗ
ಏನ್ ಮಾತಾಡ್ಬೇಕು ಅಂತ ತಿಳಿವಲ್ದ್ರಿ. ಇದು ಸಿಕ್ಕದಲ್ಲ ಜಗ್ಗಿ ಖುಷಿ ಆಗ್ಲಕ್ ಕುಂತದ.
ಇಲ್ರಿ, ನಿಮ್ಮ ಪ್ರೀತಿ ಆಗಲೂ ಇದೇ ಥರ ನಮ್ಮ ಮೇಲೆ ಇರಲಿ. ನಾವು ಇದೇ ಥರ ಹೆಚ್ಚಿನ ವಿಡಿಯೋಗಳು ಮಾಡ್ತೀವಿ, ಆದಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳು ಮಾಡ್ತೀವಿ. ಇನ್ನೊಂದು ನಮ್ಮಮ್ಮ ಹೇಳಿದರು, ಏನಪ್ಪ ಇನ್ಮೇಲೆ ಇಷ್ಟೊಂದು ಏನಾದರೂ ಜನಕ್ಕೆ ನಮ್ಮ ಕಡೆಯಿಂದ ಏನಾದರೂ ಸಹಾಯ ಆಗೋದು ಮಾಡಮ್ಮ ಅಂತಂದ್ರೆ. ಯಾವ ನಮ್ಮವ್ವ ಜೋಳ ಹಾಕಕತ್ತಾಳ, ಒಣಗಾಕತ್ತಾಳ ಒಳಗ. ಅವರು ಭಾಳ
ಅಯ್ಯ ಒಣಗಾಕ್ ಕುಂತಿಲ್ಲ, ತವ ಬರಕ್ ಕುಂತಾಳ.
ಒಣಗಾಕಿ ಬರಕತ್ತಾಳ.
ಹಾ.
ಯಾ ಬರ್ಗಿ ಬಾ.
ಏನು?
ಬಾ ಬಾ ಬಾ.
ಏನು ಮಾಡ್ಬೇಕು?
ಅಲ್ಲಿ ಕುಂದ್ರಿ, ಅಲ್ಲಿ ಅಲ್ಲಿ ಹೋಗಿ ನಿನ್ನ ಸಸಿ ಮೇಲೆ ಕುಂದ್ರ.
ಬಾ ಇಲ್ಲಿ ಕೊಡು, ಇಲ್ಲಿ ಕೊಡು.
ಹಾಂ, ಕುಂದ್ರ, ಅಲ್ಲಿ ಕುಂದ್ರ.
ಹ್ಮ್.
ಹಾಂ.
ಚಲೋ ಕೊಡು, ಚಲೋ.
ನೀ ಬರ್ತ್ಯಾ?
ಹಾ.
ಇಲ್ಲ ಇಲ್ಲ ಇಲ್ಲ, ನೀವಿಬ್ರು ಮಾತಾಡ್ರಿ.
ಏನವ ಬಾರಮ್ಮ, ಕರ್ದೆ ಯಾಕ?
ಅದೇ ಯಾವ ಜನಕ್ಕೆ ಸಹಾಯ ಮಾಡಮಂದೆಲ್ಲ, ಏನು ಮಾಡಮ್ ಹೇಳು?
ನನ್ನ ಮಗನಿಗೆ ಸಪೋರ್ಟ್ ಮಾಡಂತ ಅಂದಿನಪ್ಪ.
ಅಲ್ಲ, ನಾವು ಜನಕ್ ಸಹಾಯ ಮಾಡಮ್ ಅಂದಲ್ಲ, ಏನ್ ಸಹಾಯ ಮಾಡಮ್ ಅಂತ ಕೇಳಕ್ ಕುಂತ.
ಅಲ್ಲ, ನಾವು ಜನಕ್ಕೆ ಏನಾದರೂ ಸಹಾಯ ಮಾಡಮ್ ಅಂತ ಹೇಳಿದಲ್ಲ.
ನೀ ದಿನ ಚಲೋ ಈಡ ಬಿಡ್ತೀರಲ್ಲ, ಅವ್ರಿಗೆ ನಾಲ್ವರಿಗೆ ಬೇಯಿಸಿ ನೋಡಂಗ.
ಹ್ಮ್. ಹ್ಮ್.
ಹಾಂ.
ಅದಕ್ಕೆ ಚಲೋ ಚಲೋ ಈಡ ಬಿಡ್ತೀರಿ, ಅದ್ರ ಸರಿಯಾಗ ನೀವು ಸ್ವಲ್ಪ ಸಪೋರ್ಟ್.
ಅವ್ರಿಗೇನು ಹಿಂಗೆ ಬಟ್ಟೆ ಹಂಗೆ ಕೊಡಮ್ಮ, ಏನು ಅನ್ನ ಈ ಥರ ಅನ್ನದಾನ ಮಾಡಮ್ಮ ಏನು?
ಅನ್ನದಾನ ಮಾಡ್ರಪ್ಪ.
ಅನ್ನದಾನ ಮಾಡಮಿಂದ.
ಅನ್ನದಾನ ಮಾಡೋದು ಬೇಸಿ.
ಹಾಂ.
ಹ್ಮ್, ಅನ್ನದಾನ.
ಅನ್ನದಾನ ಚಲೋ.
ಹ್ಞೂ.
ನಾಲ್ವರು ಊಟ ಮಾಡ್ತಾರೆ.
ಹ್ಮ್, ಹೊಟ್ಟಿ ತುಂಬ್ತದ.
ತಗ್ಗ ಹಿಡ್ಕ.
ಹ್ಞೂ, ಅನ್ನದಾನ ಮಾಡೋದು ಬೇಸಿ.
ಹಾಂ, ನಮ್ಮಮ್ಮ ಅನ್ನದಾನ ಮಾಡಮ್ಮ ಅನ್ನಕತ್ತಳ್ರಿ.
ಅನ್ನದಾನನೇ ಬೇಸಿ.
ಹಾಂ.
ಹ್ಞೂ, ಅನ್ನದಾನ ನಾಲ್ವರು ಉಣ್ತಾರ.
ಅನ್ನದಾನನೇ ಮಾಡ್ತೀವಿ.
ಹಾಂ.
ಅನ್ನದಾನ ಮಾಡಿರಿ.
ಎಷ್ಟಾಗಲಿ ನಮ್ಮ ರೈತರಲ್ವೇನ್ರಿ
ಅನ್ನದಾನನೇ ಮಾಡ.
ಅನ್ನ
ಅನ್ನದಾನ ಮಾಡುವಂತಾರೆ. ಹಾಂ, ಸರಿ ಅವ್ವ, ನೀನು ಹೇಳ್ದಂಗೆ ನಮ್ಮ ಕಡೆಯಿಂದ ನೆಕ್ಸ್ಟು ಇದರಿಂದ ಏನಾದರೂ ನಮಗೆ ಬಂದರೆ ಅದನ್ನು ಜನಕ್ಕೆ ಅನ್ನದಾನ ಮಾಡಮ್ರಿ.
ಫಸ್ಟ್ ಅನ್ನದಾನನೇ ಮಾಡ್ತೀವ್ರಿ.
ಅನ್ನದಾನ ಮಾಡ್ರಪ್ಪ.
ಹಾಂ, ಅನ್ನದಾನ ಮಾಡಿ.
ಫಸ್ಟ್ ಬಂದಿದ್ದು ನಾವ್ ಏನು ಯೂಸ್ ಮಾಡ್ಕೊಳ್ಳಲ್ಲ, ಅನ್ನದಾನನೇ ಮಾಡ.
ಬಿಡು, ಕೆಳಗೆ ಬಿಡೋದು. ಹಾಂ, ಅನ್ನದಾನ ಅದು ಮಾಡಮ್ಮ.
ನಾಲ್ವರು ಉಣ್ತಾರ, ಹೆಸ್ರ ಅಡಿಗೆ ಬೇಷ್ ಮಾಡಿದ್ರು, ಇಂಥವ್ರು ಊಟಕ್ಕೆ ಕರೆದ್ರು ಉಂಡಿವಪ್ಪ, ಏನು ಊಟ ಅಂತ ಅಂದ್ಕೇಸಿ ನಾಲ್ವರು ಬಾಯಾಗ ಬರ್ತದವು.
ಹಾಂ ಹಾಂ.
ಬಟ್ಟೆ ಮಾಡಿ ಬಟ್ಟೆ ಈ ಎಷ್ಟು ಮಂದಿಗೆ ಅಂತ ತರ್ತೀರಿ ಬಟ್ಟೆ?
ಇಲ್ಲ, ಎಷ್ಟು ಅವಾಗ ಇವ್ ನೋಡಿ, ನಮ್ಮ ಕೈಯಿಂದ ಒಬ್ರು ಕೊಡ್ಸಕ್ಕಾದ್ರೂ ಒಬ್ರಿಗೂ ಕೊಡಿಸ್ಬೋದು. ಅದ್ರಾಗಿನ್ ಅನ್ನದಾನ ಮಾಡೋ ಮನಾಗೈತಲ್ಲ.
ಅನ್ನದಾನ ಮಾಡ್ರಪ್ಪ, ನಾಲ್ವರು ಊಟ ಮಾಡ್ತಾರ, ನೀವು ಶಾಂತಿ ಆಗ್ತದ,
ಅನ್ನದಾನ ಮಾಡಿದ್ರ ಒಂದ್ 50 ಮಂದಿ, 100 ಮಂದಿ.
ಹ್ಞೂ.
ಅವರು ಆಸರದವ್ರು ಕೊಡ್ತಾರ. ಆ ಜಾಳ ತಗೊಂಬರಪ್ಪಗ, ಅಲ್ಲಿ ಮಳೆ ಹೊಂಟದ.
ನಮ್ಮ ರೈತರು ಆಯ್ತು, ಮಳೆ ಬರ್ಲಕತ್.
ಈ ಮಳೆ ಬರ್ಲಾಕ್ ಕುಂತದ.
ಸರಿ, ನಮ್ಮಮ್ಮ ಹೇಳ್ದಂಗೆ ನೆಕ್ಸ್ಟ್ ಏನಾದರೂ ನಮ್ಮ ಕಡೆಯಿಂದ ಜನಕ್ಕೆ ಏನಾದ್ರು ಸಹಾಯ ಆಗೋಂಥದ್ದು ಮಾಡ್ತೀವಿ, ನೋಡೋಣ. ಇದೇ ಥರ ಮತ್ತೆ ಹೆಚ್ಚಿನ ವೀಡಿಯೋಗಳದೆಲ್ಲ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಹಾಂ
ಅಲ್ಲಿವರೆಗೂ take care, bye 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 ಮಾಡತ್ತಿ, bye.
ಹಾಂ. ಏನು?
Bye bye bye.
Take care ಅಂತೇಳಿ, take care,
Take take
Take care, take care.
take.
take care, take care.
ಹಾಂ, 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 ಟೇಕ್ ಕೇರ್, ಬಾಯ್.
ಅಯ್ಯೋ, take care, take care. ನಮ್ಗೆ ಗೊತ್ತಾಗದಲ್ಲವ, ನೀವು ಸಾಲಿ ಓದಿದ್ರು.
ಅಂದ್ರೆ ಹುಷಾರಾಗಿರ್ರಿ ಅಂತ.
ಹುಷಾರಾ?
ಹಾಂ, ಹುಷಾರಾಗಿರ್ರಿ, ಮತ್ತೆ ಸಿಗ್ತೀವಿ.
ಹಾಂ, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ ರೀ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ.
ಅಯ್ಯ, ಹಂಗೆ ಬರೋದಿಲ್ಲಪ್ಪ ನಮ್ಗೆ. ನೀವು ಸಾಲಿ ಓದಿದ, ನಾನು ಸಾಲಿ ಓದ್ಲಾರ್ದಕ್ಕೆ.
ನಮ್ಮ ರೈತರೆಲ್ಲ ಹುಷಾರ್ರಿ.
ಹ್ಞೂ, ಹಾಂ.
ಹ್ಞೂ, ನಮ್ಮ ರೈತರೆಲ್ಲ ಹುಷಾರಿ. ಹ್ಞೂ, ನಮ್ಮ ರೈತರೆಲ್ಲ ಹುಷಾರು.
ಇದ್ದು ಇದ್ದು.